Welcome to Next Gen Cloud Computing. Master Linux and Cloud Skill for free.
First ಬಂದು ನನ್ನ ಲ್ಯಾಪ್ಟಾಪಲ್ಲಿ ಯಾವ ಥರ ಸೆಟ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತಾ ಹೋಗ್ತೀನಿ. ಸೊ ಇದು ಬಂದು VMware workstation, it's latest version. ನಿಮ್ಮ ಲ್ಯಾಪ್ಟಾಪಲ್ಲೂ ಇದನ್ನು VMware work ಸ್ಟೇಷನ್ನ ಫಸ್ಟು ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಸೊ ಇನ್ಸ್ಟಾಲ್ ಮಾಡಿ ಇದರೊಳಗಡೆ ನಾನು ರೆಡ್ ಹ್ಯಾಟ್ ಲಿನಕ್ಸ್ ಅಂತ ಬರುತ್ತೆ, it's latest version. So ನೀವು ಕಲಿಬೇಕಾದ್ರೆ ಈ ಉಬುಂಟು ಇದೆಲ್ಲ ಕಲಿತ್ರೆ ಸೇಮ್ ಕಮಾಂಡ್ ಇದರಲ್ಲೂ ವರ್ಕ್ ಆಗುತ್ತೆ, ಅದರಲ್ಲೂ ವರ್ಕ್ ಆಗುತ್ತೆ. ಬಟ್ ನಿಮ್ಮ ಜಾಬ್ಗೆ ಹೋಗ್ಬೇಕಾದ್ರೆ it's a server operating system. ನಾನು ಹೇಳ್ಕೊಡ್ತಿರೋ ಎಲ್ಲ ಕೋರ್ಸು ಬಂದು ಸರ್ವರ್ ಆಪ್ರೇಟಿಂಗ್ ಸಿಸ್ಟಮಲ್ಲಿ ಹೇಳ್ಕೊಡ್ತೀನಿ. ಸೊ ಉಬುಂಟು, ಕಾಲಿ ಲಿನಕ್ಸು, ಸೊ ಇದೇ ಕಮ್ಯಾಂಡು ನೀವು ಏನೇನು ಯೂಸ್ ಮಾಡ್ತೀರೋ ಸೊ ಅದೇ ಕಮ್ಯಾಂಡ್ಸು ಅಲ್ಲಿ ಕೂಡ ವರ್ಕ್ ಆಗುತ್ತೆ. ಸೊ ಅದ್ರ ಬಗ್ಗೆ ವರಿ ಬೇಡ, ನಾನು ತೋರಿಸ್ತೀನಿ ಹೇಗೆ ಹೇಗೆ ಅಂತ ಹೇಳ್ಬಿಟ್ಟು. ಇದು ನಿಮಗೆ ಲೈಕ್ ರಿಯಲ್ ಸಿಸ್ಟಮ್ ಸರ್ವರ್ ಅಂದ್ಕೊಳ್ಳಿ. ನಾನು ನಿಮಗೆ ವಿಂಡೋಸಲ್ಲಿ ರನ್ ಮಾಡಬೇಕಾದ್ರೆ ನಿಮಗೆ at least minimum like 10 GB RAM ಬೇಕು. ವಿಂಡೋಸ್ ಸಿಸ್ಟಮ್ ರನ್ ಮಾಡಲಿಕ್ಕೆ 10 GB RAM ಬೇಕು. ಸೊ ಮೆನಿ ಪ್ರೊಸೆಸರ್ಸ್ ಬೇಕು, ಹಾರ್ಡ್ ಡಿಸ್ಕು ಅಟ್ಲೀಸ್ಟ್ ಒಂದು 30-40 GB ಬೇಕು. ಇಲ್ಲಿ ನೋಡಿ, ಲಿನಕ್ಸಲ್ಲಿ ಸೊ ಮೆಮೊರಿ ಜಸ್ಟ್ 2 GB ಇದ್ದರೆ ಸಾಕು, ಪ್ರೊಸೆಸರ್ 2 ಕೋರ್ ಪ್ರೊಸೆಸರು ಮತ್ತು ಹಾರ್ಡ್ ಡಿಸ್ಕ್ 20 GB ಇದ್ದರೆ ಸಾಕು. ಈ system that is server operating system, understand ಮಾಡ್ಕೊಳ್ಳಿ. ಈ ಸರ್ವರ್ ಆಪ್ರೇಟಿಂಗ್ ಸಿಸ್ಟಮ್ನ ನಾನು ರನ್ ಮಾಡ್ಬೋದು. ಲಿನಕ್ಸಲ್ಲಿ ವಿಂಡೋಸ್ ಇನ್ಸ್ಟಾಲ್ ಮಾಡಿ ಸಮ್ ಪಾರ್ಟ್ ಆಫ್ the ವಿಂಡೋಸ್ನ ನಾನು ತೊಗೊಂಡು ಅದರೊಳಗಡೆ ನಾನು ಲಿನಕ್ಸ್ ಇನ್ಸ್ಟಾಲ್ ಮಾಡಿ ಒಂದು ವರ್ಕ್ ಮಾಡ್ಬೋದು. It's a power of Linux. So ನೀವು ಜಸ್ಟ್ ಪವರ್ ಆನ್ ಮಾಡಿದ್ದೀನಿ ತೋರಿಸ್ಲಿಕ್ಕೆ ಡೆಮೋ, ಸೊ ಹೇಗೆ ಸೆಟ್ ಮಾಡಿದ್ದೀನಿ ಅಂತ. ಸೊ ಹಾಗೆ ಮುಂದಿನ ಇದರಲ್ಲಿ ನಿಮಗೆ ಇವತ್ತಿನ ಕಂಪ್ಲೀಟ್ ಕ್ಲಾಸಲ್ಲಿ ನಿಮಗೆ ನಿಮ್ಮ ಲ್ಯಾಪ್ಟಾಪಲ್ಲೂ ಇದನ್ನು ಹೇಗೆ ಸೆಟ್ ಮಾಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾ ಹೋಗ್ತೀನಿ. ಸೊ ಇದು ನಿಮಗೆ ಸ್ಕ್ರೀನ್ ಸದ್ಯಕ್ಕೆ ಬ್ಲ್ಯಾಂಕ್ ಆಗಿರುತ್ತೆ, don't worry, means ಏನೂ ತೋರಿಸ್ತಿಲ್ಲ ಅಂತ ಅನ್ಕೊಂಬೇಡಿ. ಇಲ್ಲಿ ನೋಡಿ, ಇದು ಕರ್ಸರ್ ಬ್ಲಿಂಕ್ ಆಗ್ತಿದೆಯಲ್ಲ, ಅದು ಸಿಸ್ಟಮ್ ಬೂಟ್ ಆಗ್ತಿರೋ ಅಂಥದ್ದು. ಸೊ ಬೂಟ್ ಆದಮೇಲೆ ನಿಮಗೆ ಅದು ಪ್ರೋಸೆಸ್ ತೋರಿಸುತ್ತೆ, ಯಾವ ರೀತಿ ಒಂದೊಂದೇ ಸರ್ವಿಸು ಸ್ಟಾರ್ಟ್ ಆಗೋದನ್ನು ಇಲ್ಲಿ ನಿಮಗೆ ತೋರಿಸುತ್ತೆ. ಓಕೆ, ಈ ಬೂಟಿಂಗ್ ಪ್ರೋಸೆಸ್ಸೆಲ್ಲ ನೀವು ಅರ್ಥ ಮಾಡ್ಕೊಬೇಕು. ಸೊ ಮುಂದಿನ ಕ್ಲಾಸಲ್ಲಿ ನಾನು ಈ ಸಿಸ್ಟಮ್ ಹೇಗೆ ಬೂಟ್ ಆಗುತ್ತೆ, ಹೇಗೆ ವರ್ಕ್ ಆಗುತ್ತೆ ಅನ್ನೋದನ್ನೆಲ್ಲ ಸ್ಟೆಪ್ ಬೈ ಸ್ಟೆಪ್ಪು ಹೇಳ್ತಾ ಹೋಗ್ತೀನಿ. ಇದು ಫಸ್ಟ್ ಕ್ಲಾಸ್ ಬಂದು ನಿಮಗೆ ಸಿಸ್ಟಮ್ ಹೇಗೆ ಇನ್ಸ್ಟಾಲ್ ಮಾಡೋದು, ಯಾಕೆಂದರೆ ಸಿಸ್ಟಮೇ ಇನ್ಸ್ಟಾಲ್ ಮಾಡ್ದಂಗೆ ನೀವು ಬೇರೆ ಏನೂ ಕಲೀಲಿಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಫಸ್ಟು ಸಿಸ್ಟಮ್ ಇನ್ಸ್ಟಾಲ್ ಮಾಡಿ ಮಾತ್ರ. ಲಿನಕ್ಸ್ ಅನ್ನೋದು ಬಂದು ಪ್ರಾಕ್ಟಿಕಲ್ಲಿ, ಓಕೆ, ಫಿಸಿಕಲಿ ಏನೂ ಇರೋದಿಲ್ಲ, ಪ್ರಾಕ್ಟಿಕಲಾಗಿ ವರ್ಕ್ ಮಾಡಬೇಕು. ಜಸ್ಟ್ ಥಿಯರಿ ಏನೂ ಇರೋದಿಲ್ಲ ಅದರಲ್ಲಿ. ಎಲ್ಲ ಕಮ್ಯಾಂಡ್ಸು ನೀವು ಪ್ರಾಕ್ಟಿಕಲಾಗಿ ವರ್ಕ್ ಮಾಡಿ ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ನೀವು ಲಿನಕ್ಸ್ನ ಕಲೀಲಿಕ್ಕಾಗೋದು. ಓಕೆ, ಸೊ ಈಗ ನಾನು ರೂಟ್ ಅಂದರೆ ನಿಮ್ಮ ವಿಂಡೋಸಲ್ಲಿ ಅಡ್ಮಿನಿಸ್ಟ್ರೇಟರ್ ಅಕೌಂಟ್ ಅಂತಾರಲ್ಲ, ಅದೇ ಥರನೇ ನಾನು ಲಿನಕ್ಸಲ್ಲಿ ಲಾಗಿನ್ ಆಗಬೇಕಾದ್ರೆ ಬೇರೆ ಬೇರೆ ಅಕೌಂಟ್ಸು ಇರುತ್ತೆ. ನಾವು ಪ್ರಾಕ್ಟೀಸ್ ಮಾಡಿ ಈಗ ಕಲಿಸ್ತಿದ್ದೀನಲ್ವ, it's like a development system. So ಅದಕ್ಕೆ ನಾನು ರಿಯಲ್ ಆಗಿ ರೂಟಲ್ಲಿ ಲಾಗಿನ್ ಆಗ್ತೀನಿ. ಆದರೆ ಪ್ರಿಫರ್ ವೇ ಇನ್ ಕಂಪ್ನಿಗಳಲ್ಲಿ ರಿಯಲ್ ಟೈಮಲ್ಲಿ ನಾವು ವರ್ಕ್ ಮಾಡ್ತಾರೆ ಕಂಪ್ನಿಗಳು ಅಷ್ಟೇ, ರೂಟಲ್ಲಿ ಯಾರೂ ಲಾಗಿನ್ ಆಗಿರಲ್ಲ. It's a security reason. Okay, so it's a security reason. ಅದಕ್ಕೋಸ್ಕರ ಈಚ್ ಯೂಸರ್ಗೆ ಯೂಸರ್ ಅಕೌಂಟ್ ಅಂತ ಸೆಟ್ ಮಾಡಿರ್ತೀವಿ. ಸೊ ಆ ಯೂಸರ್ ಅಕೌಂಟಲ್ಲೇ ಲಾಗಿನ್, ಈವನ್ ಅಡ್ಮಿನ್ ಕೂಡ ಯೂಸರ್ ಅಕೌಂಟಲ್ಲೇ ಲಾಗಿನ್ ಆಗಬೇಕು ಸರ್ವರ್ಸ್ಗೆ. ನಾನು ಮಾತಾಡ್ತಿರೋದು ಸರ್ವರ್ಸ್ಗೆ ಸಿಸ್ಟಮಲ್ಲಿ. ಸೊ ಲಾಗಿನ್ ಆಗಿ ನೀವು ನಿಮ್ಗೆ ಅವಶ್ಯಕತೆ ಇದ್ದಾಗ ಮಾತ್ರ ಅಂದರೆ ಸ್ವಿಚ್ ಯೂಸರ್ ಮಾಡಿ ಅಡ್ಮಿನಿಸ್ಟ್ರೇಟರ್ ಆಗಿ ಲಾಗಿನ್ ಆಗಿ ವರ್ಕ್ ಮಾಡಬೇಕು, ಗೊತ್ತಾಯ್ತಾ? So this is my interface Linux. ಅಂದರೆ ವಿಂಡೋಸ್ ಒಳಗಡೆ ಲಿನಕ್ಸ್ ಇನ್ಸ್ಟಾಲ್ ಮಾಡಿರೋದು ಮತ್ತು ಲೇಟೆಸ್ಟ್ ವರ್ಷನ್ RHEL 9.6. Even ಕಂಪ್ನಿಗಳಲ್ಲೂ ಇದನ್ನು ಯೂಸ್ ಮಾಡಿಲ್ಲ. ಯಾಕೆಂದರೆ ಕಂಪ್ನಿಗಳಲ್ಲಿ ಯೂಸ್ ಮಾಡಬೇಕಾದ್ರೆ ಇಟ್ಸ್ ನ GA version still. GA ಅಂದರೆ ಡೆವಲಪ್ಮೆಂಟ್ ಫೇಸಲ್ಲಿದೆ, ಗೊತ್ತಾಯ್ತಾ? ಇದು ಕಂಪ್ಲೀಟ್ ಇನ್ನು ಪ್ರೊಡಕ್ಷನ್ಗೆ ಬಂದಿಲ್ಲ. So most of the companies even 9 ಕೂಡ ಸ್ಟಾರ್ಟ್ ಮಾಡಿಲ್ಲ. ಸ್ಟಿಲ್ ನಾವು ಇನ್ನೂ 8ಅಲ್ಲೇ ಇದ್ದೀವಿ. ಸೊ 7, 8 ಅದನ್ನು ಮಾತ್ರ ಯೂಸ್ ಮಾಡ್ತಾರೆ. 9 is still testing phase. So ನೀವು ಯಾವ್ದನ ಲಿನಕ್ಸ್ ಕಲ್ತು ನೀವು ಇಂಟರ್ವ್ಯೂಗೆ ಹೋದಾಗ ನೀವು ಯಾವ ಆಪ್ರೇಟಿಂಗ್ ಸಿಸ್ಟಮ್ ಯೂಸ್ ಮಾಡ್ತಿದ್ದೀರಾ ಅಂದರೆ 9 ಅಂದರೆ ನಮಗೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಯಾಕೆಂದರೆ ನಾವು ಸುಮಾರು ಇಂಟರ್ವ್ಯೂ ತೊಗೊಂಡಿದ್ದೀನಿ ಕೆಲಸಕ್ಕೆ ಸೇರಬೇಕಾದ್ರೆ ಹುಡುಗರಿಗೆ. ಬಟ್ ನೀವು ಡೈರೆಕ್ಟಾಗಿ ನೀವು RHEL 9 ನನಗೆ ಗೊತ್ತು ಅಂತಂದರೆ I can identify that you are just a fresher. Okay, so ಆ ಥರ ಮಾಡೋಕ್ಕೆ ಹೋಗಬೇಡಿ. If it is a fresher, start with RHEL 9. ನಾನು ಈಗ ಹೇಳ್ಕೊಡ್ತಿದ್ದೀನಿ, ಸ್ಟೆಪ್ ಫಾಲೋ ಮಾಡಿ. ಸೊ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರೋರು, ಒಂದು 3-4 ಇಯರ್ಸು ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರೋರು, ಅಟ್ಮೀನ್ಸ್ ಬೇರೆ ಜಂಪ್ ಆಗಬೇಕು ಅನ್ನೋರು, ಸೊ ಆಲ್ರೆಡಿ ಓದಿ ಮುಗಿಸಿ ಕೆಲಸ ಅಟ್ಲೀಸ್ಟ್ ಒಂದು 2 ಇಯರ್ಸ್ ಎಕ್ಸ್ಪೀರಿಯನ್ಸ್ ಇರೋರು, ನೀವು ಈಗ ಕಲಿಯೋಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂದರೆ ನೀವು ರೆಡ್ ಹ್ಯಾಟ್ 5, 6, 7 ಆ ಥರ ಹೇಳ್ಕೊಂಡು ಹೋಗ್ಬೇಕು, ಈ ಥರ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಿ. ನೀವೇನಾದರೂ ಡೈರೆಕ್ಟಾಗಿ 9 ಅಂತ ಹೇಳಿದ್ರೆ ಸೊ ನಮ್ಗೆ ಈಸಿಯಾಗಿ ಗೊತ್ತಾಗುತ್ತೆ, it's a fresher, it is cheating ಅಂತ ಹೇಳಿ. ನಿಮ್ಮ ಲ್ಯಾಪ್ಟಾಪಲ್ಲಿ ಈ ಕಾನ್ಫಿಗರೇಷನ್ ಅಂತ ತೋರಿಸಿದ್ನು, ಈ ಕಾನ್ಫಿಗರೇಷನ್ನ ಇನ್ಸ್ಟಾಲ್ ಮಾಡೋದು ಹೇಗೆ ಅಂತ ಹೇಳ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ಪು ಹೇಳ್ಕೊಡ್ತಾ ಹೋಗ್ತೀನಿ. ಇದರಲ್ಲಿ ಫಸ್ಟ್ ಸ್ಟೆಪ್ ಬಂದು how to check system configuration, and that is ಅಂದರೆ ನಿಮಗೆ ಯಾವ ಸಿಸ್ಟಮ್ಗೆ ಅದು ಮ್ಯಾಚ್ ಆಗುತ್ತಾ ಕಾನ್ಫಿಗರೇಷನ್ನು, ನಿಮ್ಮ ಲ್ಯಾಪ್ಟಾಪಲ್ಲಿ ಆ ಕಾನ್ಫಿಗರೇಷನ್ ಇದೆಯಾ ಅಂತ ಹೇಳ್ಬಿಟ್ಟು, ಅಂದರೆ it's called minimum requirements ಇದೆಯಾ ನಿಮ್ಮ ಲ್ಯಾಪ್ಟಾಪಲ್ಲಿ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋದು. ಸೊ ಚೆಕ್ ಮಾಡಲಿಕ್ಕೆ ನಿಮ್ಮ ಲ್ಯಾಪ್ಟಾಪಲ್ಲಿ ಹೋಗ್ಬಿಟ್ಟು ಸಿಸ್ಟಮ್ ಅಂತ ಹೊಡೀರಿ. ಇದರೊಳಗಡೆ ಸಿಸ್ಟಮ್ ಇನ್ಫಾರ್ಮೇಷನ್ ಅಂತ ಸಿಗುತ್ತೆ ನಿಮಗೆ. ನೋಡಿ, ಕ್ಲಿಕ್ ಮಾಡಿದ್ರೆ ನಿಮಗೆ ಸಿಸ್ಟಮ್ ಇನ್ಫಾರ್ಮೇಷನ್ನ ತೋರಿಸುತ್ತೆ. ಸೊ ಈಗ ನನ್ನ ಸಿಸ್ಟಮ್ ಇನ್ಫಾರ್ಮೇಷನ್ ತೋರಿಸುತ್ತೆ ನೋಡಿ, ಕಾನ್ಫಿಗರೇಷನ್ ಏನಿದೆ ಅಂತ ಹೇಳ್ಬಿಟ್ಟು. ನಂದು OS ಬಂದು ವಿಂಡೋಸ್ 11. ಸೊ ಪ್ರೊಸೆಸರ್ ಬಂದು it's i7 processors. Okay, it's i7 processor. ಮತ್ತು ನನ್ನ ಟೋಟಲ್ ರ್ಯಾಮ್ ಬಂದು ಸೊ 15 GB ಇದೆ, ಆಯಿತಾ? It the main thing ಬಂದು ವರ್ಚುವಲೈಸೇಷನ್ ಎನೇಬಲ್ ಆಗಿದೆ ಅಂತ ನೋಡಬೇಕು. By default Windows 11 some laptop configuration is different. So ಈಗ ಇನ್ಸ್ಟಾಲೇಷನಲ್ಲಿ ಏನೋ ಪ್ರಾಬ್ಲಮ್ ಇತ್ತು ಅಂದರೆ ನನ್ನ ಕಾಮೆಂಟಲ್ಲಿ ಹಾಕಿ, ನಾನು try to answer it. What is it means configuration laptop wise different ಬರುತ್ತೆ. ನನ್ನ ಲ್ಯಾಪ್ಟಾಪ್ ಬಂದು ಡೆಲ್ಲು. ಸೊ ನನಗೆ ನೀವು ಗೂಗಲಲ್ಲಿ ಸರ್ಚ್ ಮಾಡಿ ವರ್ಚುವಲೈಸೇಷನ್ ಹೇಗೆ ಎನೇಬಲ್ ಮಾಡೋದು ಅಂತ ಹೇಳ್ಬಿಟ್ಟು ಲ್ಯಾಪ್ಟಾಪ್ ಮಾಡಲ್ ವೈಸ್ ಹೋಗುತ್ತದು. ಸೊ ಅದು ಹೋಗ್ಬಿಟ್ಟು VT ಅಂತ ಎನೇಬಲ್ ಆಗಿಲ್ಲ ಅಂದರೆ ಇದು ಆಪ್ಷನ್ನು VT ಅಂತ ಎನೇಬಲ್ ಅಂತ ಆಪ್ಷನ್ ಇರುತ್ತೆ, VT enable ಮಾಡಬೇಕು. ಸೊ ಇಲ್ಲಾಂದರೆ ನೀವು ಇನ್ಸ್ಟಾಲ್ ಮಾಡಬೇಕಾದ್ರೆ ನಿಮಗೆ ಎರರ್ ಬರುತ್ತೆ, ಜ್ಞಾಪಕದಾಗ ಇಟ್ಕೊಳ್ಳಿ. ಸೊ ಬೇಕಾದ್ರೆ ನಿಮಗೆ ನೀವು ಮೆಸೇಜ್ ಮಾಡಿ. ಸೊ ಅಲ್ಲಿ I can ready to help any time. Okay, so ಇದು ಬಂದು ಒಂದು ಸ್ಟೆಪ್ ಆಯಿತು. ಅಂದರೆ ನಿಮಗೆ ನೀವು ಸಿಸ್ಟಮಲ್ಲಿ ಇನ್ಸ್ಟಾಲ್ ಮಾಡಿ ಇಲ್ಲಿ VMware install ಮಾಡಬೇಕಾದ್ರೆ ನಿಮ್ಗೆ ಏನೇನು ಕಾನ್ಫಿಗರೇಷನ್ ಬೇಕು ಅಂತ. ಸೊ ಅಟ್ಲೀಸ್ಟ್ ನಿಮಗೆ 2 GB RAM free space ಬೇಕು ಇನ್ your ಲ್ಯಾಪ್ಟಾಪಲ್ಲಿ. ಮತ್ತು 20 GB at least 20 GB hard disk free space ಬೇಕು. At least 1 or 2 cores processor, at least it means i7, at least above i5 ಆದರೆ it's very good. So you don't have any problem ಬರೋದಿಲ್ಲ. ಸೊ ಇದು ನಿಮಗೆ ಸಿಸ್ಟಮ್ ಕಾನ್ಫಿಗರೇಷನ್ನ ಚೆಕ್ ಮಾಡೋದು ಇನ್ಸ್ಟಾಲೇಷನ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ. ಓಕೆ, ಫಸ್ಟ್ ಸ್ಟೆಪ್ ಆಯ್ತಲ್ಲ. ನಿಮಗೆ ಈ ಪೇಜ್ ಓಪನ್ ಆದಟ್ಟಿಗೆ ನಿಮಗೆ ಡೌನ್ಲೋಡ್ ನೋ ಆಪ್ಷನ್ ಬರುತ್ತೆ. ಅದರಲ್ಲಿ ನಿಮಗೆ ವಿಂಡೋ ವರ್ಕ್ ಸ್ಟೇಷನ್ ವಿಂಡೋಸ್ ಅಂತ ಸೆಲೆಕ್ಟ್ ಮಾಡಬೇಕು. ಹಿಂಗೆ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ನಿಮಗೂ ಓಪನ್ ಆಪ್ಷನ್ ತೋರಿಸುತ್ತೆ. ಇಲ್ಲಿ ಅನ್ವೆರಿಫೈಡ್ ಅಂತ ಕೇಳುತ್ತೆ. ಜಸ್ಟ್ ಕ್ಲಿಕ್ ಮಾಡಿ ನಿಮಗೆ ಡೌನ್ಲೋಡ್ ಅನ್ವೆರಿಫೈಡ್ ಅಂತ ಕೊಡಿ, ಪರವಾಗಿಲ್ಲ. ಸೊ ಈಗ ನಾನು ಡೌನ್ಲೋಡ್ ಮಾಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಇದು ವರ್ಕ್ ಆಗುತ್ತೆ. It's trusted one. So ಇದು ಡೌನ್ಲೋಡ್ ಆಯಿತು. ಸೈಜ್ ಚೆಕ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ 245 MB ಈ ಥರ ಇರಬೇಕು. ಇಲ್ಲಾಂದರೆ ಕೆಲವೊಂದು ಸತಿ ಏನೇನೋ ಡೌನ್ಲೋಡ್ ಆಗೋದು ಸಾಫ್ಟಾನಿಕ್ಸಲ್ಲಿ ಅಲ್ಲಿ ಇಲ್ಲಿ. ಸೊ ಕೇರ್ಫುಲ್ ಆಗಿರಿ ಡೌನ್ಲೋಡ್ ಮಾಡಬೇಕಾದ್ರೆ. ಸೊ ಒಂದು ಸತಿ ಡೌನ್ಲೋಡ್ ಆದಮೇಲೆ ಡೌನ್ಲೋಡ್ ಲೊಕೇಶನಿಗೆ ಹೋಗಿ ಡಬಲ್ ಕ್ಲಿಕ್ ಮಾಡ್ತೀನಿ. ಅಲ್ಲಿ ರೈಟ್ ಕ್ಲಿಕ್ ಓಪನ್ ಯಾವುದಾದ್ರೂ ಮಾಡ್ಬೋದು, ನಿಮ್ಗೆ ಪ್ರಿಫರೆನ್ಸ್, ನಿಮ್ಗೆ ಯಾವುದು ಇಷ್ಟನೋ ಅದು ಆ ಥರ. ಸೊ ಡಬಲ್ ಕ್ಲಿಕ್ ಮಾಡಿದ್ರು ಓಪನ್ ಆಗುತ್ತೆ, ರೈಟ್ ಕ್ಲಿಕ್ ಓಪನ್ ಅಂತ ಕೊಟ್ಟರು ನಿಮಗೆ ನೋಡಿ welcome to the VMware Workstation Pro setup wizard ಅಂತ ಬರುತ್ತೆ. ಸೊ it's like ನಾವು ನವೇಡೇಸ್ ಹೈಸ್ಕೂಲ್ ಹುಡುಗರು, ಕಾಲೇಜ್ ಯಾರು ಬೇಕಾದ್ರೂ ಇನ್ಸ್ಟಾಲ್ ಮಾಡ್ತಾರೆ ವಿಂಡೋಸಲ್ಲಿ. ಈ ವಿಂಡೋಸಲ್ಲಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡೋದು ತುಂಬ ಈಸಿ. ಸೊ ಇವತ್ತಿಗೆ 4th standard 5th standard ಹುಡುಗರು ಕೂಡ ಇನ್ಸ್ಟಾಲ್ ಮಾಡ್ತಾರೆ. ಸೊ ಅದ್ರೊಳಗೆ ಜಸ್ಟ್ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇಲ್ಲ. ಜಸ್ಟ್ I accept ಲೈಸೆನ್ಸ್ಗಿಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿ. ನಿಮಗೆ ಇದು ಇಂಪಾರ್ಟೆಂಟು, ನೀವು ಎಲ್ಲಿ ಸ್ಪೇಸ್ ಎಲ್ಲಿದೆ ನೋಡ್ಕೊಳ್ಳಿ. ಸೊ ಅಲ್ಲಿ ಈ ಪ್ರಿಫರ್ಡ್ ಪ್ಲೇಸ್ ಬಂದು ಇನ್ಸ್ಟಾಲ್ ಮಾಡ್ಬೇಕಾದ್ರೆ ಇಡೀ ಸಾಫ್ಟ್ವೇರ್ ಸಿ ಡ್ರೈವಲ್ಲೇ ಇದ್ದರೆ ಒಳ್ಳೆಯದು. ಸೊ ಸಿ ಡ್ರೈವಲ್ಲೇ ಇನ್ಸ್ಟಾಲ್ ಮಾಡಿ. ಸೊ ಕ್ಲಿಕ್ ನೆಕ್ಸ್ಟ್. ಡೆಸ್ಕ್ಟಾಪಲ್ಲಿ ಶಾರ್ಟ್ಕಟ್ ಮೆನು ಕೇಳುತ್ತೆ, ಜಸ್ಟ್ ಕ್ಲಿಕ್ ಇನ್ಸ್ಟಾಲ್ ಮಾಡಿ. ಸೊ ಇದು ಸ್ವಲ್ಪ ಟೈಮ್ ತೊಗೊಳುತ್ತೆ, ನಾನು ವಿಡಿಯೋನ ಮ್ಯೂಟ್ ಮಾಡ್ತೀನಿ ಜಾಸ್ತಿ ಹೊತ್ತು ಟೈಮ್ ತೊಗೊಂಡ್ರೆ. ಸೊ ನಿಮ್ಮ ಹತ್ರ ಅಕೌಂಟ್ ಇಲ್ಲ ಅಂದರೆ ನೀವು ಹೋಗಿ ರೆಡ್ ಹ್ಯಾಟ್ ಇದರಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ. ಸೊ ನೀವು ರಿಜಿಸ್ಟರ್ ಮಾಡಿ ಯೂಸರ್ ನೇಮ್ ಪಾಸ್ವರ್ಡ್ನ ಜ್ಞಾಪಕ ಇಟ್ಕೊಳ್ಳಿ, ಯಾಕೆಂದರೆ ನಿಮಗೆ ಆ ಸಿಸ್ಟಮ್ನ ರಿಜಿಸ್ಟರ್ ಮಾಡಿ ನಿಮಗೆ ಪ್ಯಾಕೇಜ್ ಅಪ್ಡೇಟ್ ಮಾಡಲಿಕ್ಕೆ the same ಇದು ಬೇಕಾಗತ್ತೆ. ಸೊ ಅದಕ್ಕೆ ನನ್ನ ಹತ್ರ ಯೂಸರ್ ID, ನಾನು ಆಲ್ರೆಡಿ ಯೂಸರ್ ID password ಇದೆ. ಸೊ ನಿಮಗೆ ಒಂದ್ಸತಿ ಇದಾದಮೇಲೆ ನಿಮಗೆ ರಿಜಿಸ್ಟರ್ ಆದಮೇಲೆ, ಲಾಗಿನ್ ಆದಮೇಲೆ ನಿಮಗೆ ಸ್ಟಾರ್ಟ್ ಟ್ರಯಲ್ ಅಂತ ಹೋಗಿ, ಸ್ಟಾರ್ಟ್ ಟ್ರಯಲ್ ಆದಮೇಲೆ ಇಲ್ಲಿ ಟ್ರೈ it ಅಂತ ಬರುತ್ತೆ ನೋಡಿ. ಇಲ್ಲಿ try it, click on try it. ಸ್ವಲ್ಪ ಲೋಡ್ ಆಗಿ ಟೈಮ್ ತೊಗೊಳ್ಳಿ. Click on start your trial ಅಂತ ಕೊಡಿ. ಸೊ ನಿಮಗೆ ಇಲ್ಲಿ ಡೌನ್ಲೋಡ್ ತೋರಿಸುತ್ತೆ. ಇದರೊಳಗಡೆ ಅಟ್ಲೀಸ್ಟ್ ಆಲ್ಮೋಸ್ಟ್ 11 GB ಸಿಗುತ್ತೆ ನಿಮಗೆ. 11 GB ಇರುತ್ತೆ. ಅದನ್ನು ಡೌನ್ಲೋಡ್ ಮಾಡಿಕೊಂಡು ಇಟ್ಕೊಂಡಿರಿ. ನಿಮಗೆ ISO image download ಆದಮೇಲೆ ಒಂದು VMware Workstation ಅಂತ ಇದೆಯಲ್ಲ, VMware Workstation ಮೇಲೆ ಕ್ಲಿಕ್ ಮಾಡಿ, ಕ್ರಿಯೇಟ್ ನ್ಯೂ ವರ್ಚುವಲ್ ಮಿಷಿನ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ನಿಮಗೆ welcome to new virtual machine wizard set ಮಾಡಿ ಅಂತ ಒಟ್ಟು ಓಪನ್ ಆಗುತ್ತೆ. ಸೊ ಟಿಪಿಕಲ್ ತೊಗೊಳ್ಳಿ, ಕಸ್ಟಮೈಸ್ಡ್ ಎಲ್ಲ ಬೇಡ. ಸೊ ಏಕೆ ಅಂತ ಹೇಳ್ಬಿಟ್ಟು ನಿಮಗೆ ಲೇಟರ್ ಕ್ಲಾಸಲ್ಲೆಲ್ಲ ಹೇಳ್ತೀನಿ. ಸೊ ಇದು ಬಂದು ನಿಮಗೆ ಥರ್ಡ್ ಪಾರ್ಟಿ ನಿಮ್ಮ ಕಂಟ್ರೋಲಲ್ಲಿ ಯೂಸ್ ಮಾಡಿ, ನಿಮಗೆ ಡೆಸ್ಕ್ ಇಲ್ದರಿಗೆ ಯೂಸ್ ಮಾಡ್ಬೋದು. ಸೊ ಅದರಿಂದ ಸೊ ಜಸ್ಟ್ ಟಿಪಿಕಲ್ ತೊಗೊಳ್ಳಿ. ನಿಮಗೆ ISO image ಎಲ್ಲಿದೆ ಅಂತ ಹೇಳ್ಬಿಟ್ಟು ಫೈಂಡ್ ಔಟ್ ಮಾಡಿ. ನನಗೆ ಬಂದು ಡೌನ್ಲೋಡ್ಸಲ್ಲಿದೆ. So it may be different ಲೊಕೇಶನಲ್ಲಿದೆ. ಇಲ್ಲಿ ಹೋಗ್ಬಿಟ್ಟು ಕ್ಲಿಕ್ ಮಾಡಿ, ಓಪನ್ ಮಾಡಿ, ಆ ಪಾತ್ ಲೊಕೇಶನ್ ಕೂಡ ISO location ಕಡೆ ಅಷ್ಟೇ. ಓಕೆ, ನಿಮ್ಮದೊಂದು ಜಸ್ಟ್ ಅಕೌಂಟ್ ಸೆಟ್ ಮಾಡಿ. ಇದು nothing related actually to Linux machine. ನಿಮ್ಗೆ ಜಸ್ಟ್ ಏನಾದರೂ ಕೊಡಿಬೇಕಲ್ಲ, ರೆಡ್ ಹ್ಯಾಟ್ ಅಂತಲೇ ಕೊಡ್ತೀನಿ. ಏನು ಬೇಕಾದರೂ ಕೊಡ್ಬೋದು ಇಲ್ಲಿ. ಇಲ್ಲಿ ಜಸ್ಟ್ ಪಾಸ್ವರ್ಡ್ 123456 ಅಂತ ಕೊಡ್ತೀನಿ. ನೀವೇನು ಬೇಕಾದರೂ ಕೊಡಿ, ನಿಮ್ಮ ಕನ್ವೀನಿಯಂಟ್. ಸೊ ಇದು ವರ್ಚುವಲ್ ಮಿಷಿನ್ ನೇಮ್ ನಾನು ಫಸ್ಟು ಸರ್ವರ್ ಅಂತ ಕೊಡ್ತೀನಿ. ಸೊ ನಿಮಗೆ ಅದನ್ನೇ ಎಷ್ಟು ಬೇಕು ಏನು ಬೇಕಾದ್ರೂ ಕೊಟ್ಕೊಬೋದು. ಇಲ್ಲಿ ನೋಡಿ, ಇದು C ಡ್ರೈವಲ್ಲೇ ಇನ್ಸ್ಟಾಲ್ ಆಗ್ತಿದೆ. ನಾನು ನಾರ್ಮಲಿ C ಡ್ರೈವಲ್ಲಿ ಇನ್ಸ್ಟಾಲ್ ಮಾಡಲ್ಲ, ಅದಕ್ಕಾಗಿ ನಾನು ಅದಕ್ಕೆ D ಡ್ರೈವಲ್ಲಿ ಸ್ಪೇಸ್ ಇದೆ. ನಾನು D ಡ್ರೈವಲ್ಲಿ ಹೋಗಿ ನೋಡ್ತೀನಿ ಫಸ್ಟ್ ಅಂದರೆ ಎಷ್ಟು ಸ್ಪೇಸ್ ಇದೆ ಅಂತ ಹೇಳಿ. ಸೊ this PC, ಇಲ್ಲಿ ನಿನ್ನ ಹತ್ರ D drive ಇದೆ. ಆ D ಡ್ರೈವಲ್ಲಿ ಹೋಗಿ ಒಂದು ನಿಮಿಷ, ಅದಕ್ಕಿಂತ ಮೊದಲು ನಾನು D ಡ್ರೈವಲ್ಲಿ ಹೋಗ್ಬಿಟ್ಟು ಒಂದು ಫೋಲ್ಡ್ರ್ ಕ್ರಿಯೇಟ್ ಮಾಡ್ತೀನಿ. ಇದರಲ್ಲಿ ನಾನು ಸರ್ವರ್ ಅಂತ ಕೊಡ್ತೀನಿ. ನಿಮ್ಗೆ ಎಲ್ಲಿ ಯಾವ ವಿಷಯ ಅಂತ ಗೊತ್ತಾಗಬೇಕಲ್ವ, ಅದಕ್ಕೆ. ಓಕೆ, ಸೊ ಈ ಲೊಕೇಶನ್, ಈ ಸರ್ವರ್ ಅಂತ ಇದೆ, ಈ ಫೋಲ್ಡ್ರಲ್ಲಿ ನಾನು ಇನ್ಸ್ಟಾಲ್ ಮಾಡ್ತೀನಿ. ಓಕೆ, D drive ಸರ್ವರಲ್ಲಿ ಅಂದರೆ ನನಗೆ ಏನೇನು ಇನ್ಸ್ಟಾಲ್ ಆಗುತ್ತೆ, ಇದ್ರ ಪ್ಯಾಕೇಜಸ್ ಎಲ್ಲ ಬೇಕಲ್ಲ, ಅದನ್ನು ಇದರೊಳಗಡೆ ಇನ್ಸ್ಟಾಲ್ ಮಾಡುತ್ತೆ. ಆ ಲೊಕೇಶನಲ್ಲಿ ಆ ಫೋಲ್ಡರ್ ಒಳಗಡೆ ಇರುತ್ತೆ. ಆ ಫೋಲ್ಡ್ರ್ ಡಿಲೀಟ್ ಆದರೆ ಇದು ನಿಮಗೆ ಇದು ಬಂದು 20 GB at least minimum ಬೇಕು ನಿಮಗೆ. ಅದಕ್ಕೆ ನಿಮ್ಮ ಹತ್ರ ಜಾಸ್ತಿ 40 GB ಇದ್ದರೆ ನೀವು ಕೊಟ್ಟರು ಒಳ್ಳೆಯದು. ಸೊ ಇವಾಗ ನಾನು ಜಸ್ಟ್ ಒಂದು 30 GB ಕೊಡ್ತೀನಿ. ಓಕೆ, 30 GB ಕೊಡ್ತೀನಿ. So store virtual disk single file, split virtual, ಇದನ್ನು ನಾನು ಕಾನ್ಸೆಪ್ಟು ಮುಂದೆ ಹೇಳ್ಕೊಡ್ತಾ ಹೋಗ್ತೀನಿ ನಿಮಗೆ. ಸ್ಟೋರ್ ವರ್ಚುವಲ್ ಸಿಂಗಲ್ ಫೈಲ್ ಅಂತಲೇ ಕೊಡಿ. ಸೊ ಇಲ್ಲಿ ಬಂದು ನಿಮ್ಮ ಲ್ಯಾಪ್ಟಾಪ್ ಕೆಪಾಸಿಟಿ ಮೇಲೆ ಹೋಗುತ್ತೆ. ಸೊ ಇದನ್ನು ಕಸ್ಟಮೈಸ್ ಮಾಡ್ಬೋದು ನೀವು. ಸೊ ನೀವು ಕಸ್ಟಮೈಸ್ ಬೇರೆ ಏನು ಮಾಡಬೇಕಾಗಿಲ್ಲ. ನಿಮಗೆ CPU ಎಷ್ಟಿದೆ ನಿಮ್ಮ ಇದ್ರ ಮೇಲೆ, ಸೊ ಅದನ್ನು ನೀವು ಚೇಂಜ್ ಮಾಡ್ತಾ ಹೋಗ್ಬೋದು. ಓಕೆ, ನನ್ನ ಹತ್ರ ಮೆಮೊರಿ ಸ್ವಲ್ಪ ಜಾಸ್ತಿ ಇದೆ. ಸೊ ನನಗೆ ಇಲ್ಲಿ ನಾನು 4 GB ಕೊಡ್ತೀನಿ. ಯಾಕೆಂದರೆ ನಾನು ಈ ಲಿನಕ್ಸ್ ಒಳಗಡೆ ಇನ್ನೂ ಸಮ್ ವರ್ಚುವಲ್ ಮಿಷನ್ಸ್ನ ಈ ಡಿಫ್ರೆಂಟ್ ಕಾನ್ಸೆಪ್ಟಲ್ಲಿ ಇನ್ಸ್ಟಾಲ್ ಮಾಡಬೇಕು, ಈ ಡಾಕರೆಲ್ಲ ಇನ್ಸ್ಟಾಲ್ ಮಾಡ್ಬೋದು ಒಳಗಡೆ. ಸೊ ಅದಕ್ಕೋಸ್ಕರ ನಾನು ಜಸ್ಟ್ 4 GB ಕೊಡ್ತೀನಿ ಒಂದಕ್ಕೆ. ನನಗೆ ಬೇಕಾಗಿದೆ. ನಿಮಗೆ ಕೆಪಾಸಿಟಿ ಇದರಲ್ಲಿ ಎಷ್ಟು ನಿಮ್ಮ ಲ್ಯಾಪ್ಟಾಪ್ ಕೆಪಾಸಿಟಿ ನೋಡಿಕೊಂಡು ಅದರ ಮೇಲೆ ನೀವು ಕೊಡ್ಬೋದು. Okay, it's finish. Finish ಅಂದರೆ ನೀವೆಲ್ಲ ಫುಲ್ ಇನ್ಸ್ಟಾಲ್ ಆಗಿಬಿಡಲಿಲ್ಲ, ಜಸ್ಟ್ ಒಂದು virtual machine, empty virtual machine create ಆಯಿತು. ಓಕೆ, ಇಲ್ಲಿ ಬಂದು ನೀವು ಹೋಮ್ ಕ್ಲಿಕ್ ಮಾಡಿದ್ರೆ ಇದು ಬರುತ್ತೆ, ಇದು ನಿಮಗೆ ಸರ್ವರ್. ಓಕೆ, ನಿಮ್ಮ ಹತ್ರ ಜಾಸ್ತಿ ಕೆಪಾಸಿಟಿ ಇತ್ತು ಅಂದರೆ 30 GB memory ಆ ಥರ ಎಲ್ಲ ಇತ್ತು ಅಂದರೆ ನೀವು ಇನ್ನೂ ಬೇರೆ ಬೇರೆ 2-3 ಸಿಸ್ಟಮ್ನ ನೀವು ಕ್ರಿಯೇಟ್ ಮಾಡ್ಬೋದು. ಸೊ ಇದು ಬಂದು ನಿಮಗೆ ಈ ವಿಂಡೋ ಓಪನ್ ಆಗುತ್ತೆ. ನೀವು ಬಂದ್ಬಿಟ್ಟು ಟೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ISO image ಕರೆಕ್ಟಾಗಿರುತ್ತೆ. ಸೊ ನೀವು ಫಸ್ಟ್ ಬಂದು ಇನ್ಸ್ಟಾಲ್ ರೆಡ್ ಹ್ಯಾಟ್ Linux 9.5 ಅಂತ ಹೇಳ್ಬಿಟ್ಟು ಕ್ಲಿಕ್ ಮಾಡಿ ಗೆಟ್ ಎಂಟ್ರಿ ಕೊಡಿ. ಸೊ ಇಲ್ಲಿ ನೋಡ್ಕೊಳ್ಳಿ, ನಿಮಗೆ ಕಂಟ್ರೋಲ್ ಪ್ಲಸ್ ಆಲ್ಟ್ ಅಂತ ಸಿಗುತ್ತೆ ನಿಮಗೆ ಲೆಫ್ಟ್ ಸೈಡಲ್ಲಿ. ಸೊ ಇದು ಏನು ಮೌಸ್ ಏನು ವರ್ಕ್ ಆಗೋದಿಲ್ಲ. ಸೊ ಆ ಟೈಮಲ್ಲಿ ನಿಮಗೆ ಕಂಟ್ರೋಲ್ ಪ್ಲಸ್ ಆಲ್ಟ್ ಪ್ರೆಸ್ ಮಾಡಿ, ಆವಾಗ ಮಾತ್ರ ನಿಮಗೆ ಮೌಸು ಓಪನ್ ಆಗೋದು, ಗೊತ್ತಾಯ್ತಲ್ಲ? ಕಂಟ್ರೋಲ್ ಮತ್ತು ಆಲ್ಟ್ ಓಪನ್ ಪ್ರೆಸ್ ಮಾಡಿದ್ರೆ ನಿಮಗೆ ನಿಮ್ಮ ಮೌಸು ಓಪನ್ ಆಗುತ್ತೆ. ಓಕೆ, ಇದು ಬ್ಲ್ಯಾಕ್ ಎಂಡಲ್ಲಿ ಇನ್ಸ್ಟಾಲೇಷನ್ ಪ್ರಿಪೇರ್ ರೆಡಿ ಆಗ್ತಾ ಇದೆ. ನೀವು don't worry, ಏನು ಬ್ಲ್ಯಾಂಕ್ ಸ್ಕ್ರೀನ್ ಏನೋ ಕಾಣ್ತಾ ಇರಲ್ಲ ಅನ್ಕೊಬೋದು. ಸೊ ಇದು ರೆಡಿ ಆಗ್ತಿದೆ. ಒಂದ್ಸತಿ ಬಂದಾಗ ನಿಮಗೆ ಇನ್ಸ್ಟಾಲೇಷನ್ ಸ್ಟಾರ್ಟ್ ಆದಾಗ ಅವಾಗ ನಿಮಗೆ ಪ್ರೊಸೀಜರ್ನ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ನೀವು ಸ್ಟಾರ್ಟ್ ಆಗಿದೆ ನೋಡಿ. ಇದು ಅಂದರೆ ಈ ಇಮೇಜಿಂದ ಬೂಟ್ ಸ್ಟಾರ್ಟ್ ಆಗ್ತಾಯಿದೆ, ಇಮೇಜ್ದು ಸ್ಟಾರ್ಟ್ ಆಗ್ತಾ ಇದೆ. ಅರ್ಜುನ್ 9 ಇಮೇಜು ಇಲ್ಲಿ ತೋರಿಸ್ತಿದೆ ನೋಡಿ. ಇಲ್ಲಿ ಪ್ರೊಸೀಜರ್ ತೋರಿಸ್ತಿದೆ, ಏನೇನು ರನ್ ಆಗ್ತಿದೆ, ಏನೇನು ಸ್ಟಾರ್ಟ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸುತ್ತೆ. ಒಂದ್ಸತಿ ಸ್ಟಾರ್ಟ್ ಆದಮೇಲೆ ನಿಮಗೆ ಸ್ಟೆಪ್ ಬೈ ಸ್ಟೆಪ್ಪು ವಿಂಡೋ ಬರುತ್ತೆ. ಸೊ ಏನೇನು ಇನ್ಸ್ಟಾಲ್ ಮಾಡಬೇಕು, ಏನೇನು ಸೆಲೆಕ್ಟ್ ಮಾಡಬೇಕು ಅದೆಲ್ಲ ಆಪ್ಷನ್ ಬರುತ್ತೆ. ಸೊ ಅದ್ರ ಪ್ರಕಾರ ನೀವು ಸೆಲೆಕ್ಟ್ ಮಾಡ್ಕೊಂಡು ಹೋಗ್ತೀರಿ. Okay, the installation first step ಬಂದುಬಿಟ್ಟು ಇದು ತೋರಿಸಿ welcome to Red Hat Enterprises Linux. ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕು ಅಂತ ತೋರಿಸುತ್ತೆ. ಬೈ ಡಿಫಾಲ್ಟಾಗಿ ನೀವು ಇಂಗ್ಲೀಷ್ ಸೆಲೆಕ್ಟ್ ಮಾಡ್ಕೊಳ್ಳಿ, English India. Okay, click continue ಅಂದರೆ ಒಂದು ಸ್ವಲ್ಪ 2 ಟೈಮ್ಸ್ ಕ್ಲಿಕ್ ಮಾಡಿ, ಯಾಕೆಂದರೆ ಇನ್ಸ್ಟಾಲ್ ವರ್ಚುವಲ್ ಮಿಷನ್ಸ್ ಇರೋದ್ರಿಂದ ಸೊ ಸಮ್ ಟೈಮ್ ಇದು ತೊಗೊಳೋದಿಲ್ಲ. ಓಕೆ, ಇಲ್ಲಿ ಬಂದು ಇದನ್ನು ಲೊಕೇಶನ್ ಅಂದರೆ ಯಾವುದು ನಿಮಗೆ ಆ ಈ ಥರ ಎಲ್ಲದನ್ನು ಫಿಲ್ ಮಾಡಬೇಕಾಗತ್ತೆ, ಚೆಕ್ ಮಾಡಬೇಕಾಗತ್ತೆ. ಮತ್ತು ರೆಡ್ ಏನೇನಿದೆ ಅದನ್ನು ಚೆಕ್ ಮಾಡಿ ಇದನ್ನು ಫಿಕ್ಸ್ ಮಾಡ್ತಾ ಹೋಗುತ್ತೆ. ಈ ಥರ ತಗೊಳ್ಳಿ ನೋಡಿ, ನಾವು ಇಂಡಿಯಾ ಸರ್ವರಲ್ಲಿ ಇನ್ಸ್ಟಾಲ್ ಮಾಡ್ತಿರೋದ್ರಿಂದ Asia Calcutta time zone automatic select ಆಗಿಬಿಟ್ಟಿದೆ. ಸೊ ಲ್ಯಾಂಗ್ವೇಜ್ ನಾವೇ ಸೆಲೆಕ್ಟ್ ಮಾಡಿದ್ದು, ಕೀಬೋರ್ಡು ಆಟೋಮೆಟಿಕ್ ಎಲ್ಲ ತೊಗೊಂಡಿದೆ. ಈ connected to Red Hat not registered ಅದು ನಾನು ಆಮೇಲೆ ಹೇಳ್ಕೊಡ್ತೀನಿ. ಸೊ ನೀವು ಡೌನ್ಲೋಡ್ ಮಾಡಬೇಕಾದ್ರೆ ಯೂಸರ್ ID password ಕೊಟ್ಟರಲ್ವ, ಸೊ ಅದೇ ಯೂಸರ್ ID password ತೊಗೊಂಡು ನೀವು ಅದನ್ನು ರಿಜಿಸ್ಟರ್ ಮಾಡಬೇಕಾಗುತ್ತೆ. ಇವಾಗ ಬೇಡ, ಇದನ್ನು ಇನ್ಸ್ಟಾಲ್ ಆದಮೇಲೆ ನಿಮ್ಗೆ ಹೇಳ್ಕೊಡ್ತೀನಿ. ಇದು ಲೋಕಲ್ ಮೀಡಿಯಾ ಅಂದರೆ ನೀವು ISO ಇಮೇಜಿಂದ ಇನ್ಸ್ಟಾಲ್ ಮಾಡ್ತಿದ್ದೀವಿ. ಸೊ ಆ್ಯಕ್ಚುಲಿ ಕಂಪ್ನಿಗಳಲ್ಲಿ ಜಸ್ಟ್ ನಿಮಗೆ ತೋರಿಸ್ಲಿಕ್ಕೆ ಅಷ್ಟೇ ಪ್ರೊಸೀಜರ್ ಹೇಗೆ ಇನ್ಸ್ಟಾಲ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಕಂಪ್ನಿಗಳಲ್ಲಿ ನೀವು ಯಾರನ್ನೂ ಈ ಥರ CD ISO download ಮಾಡಿ ಸ್ಟೆಪ್ ಬೈ ಸ್ಟೆಪ್ ಇನ್ಸ್ಟಾಲ್ ಮಾಡಿ ಅಂತ ಯಾರೂ ಹೇಳೋದಿಲ್ಲ. ಅದಕ್ಕೆ ಡಿಫಾಲ್ಟಾಗಿ ನಮಗೆ ಒಂದು ಕಿಕ್ ಸ್ಟಾರ್ಟ್ ಅಂತ ಅದು ಆಟೋಮೆಟಿಕ್ ಪ್ರೊಸೀಜರ್ ಇರುತ್ತೆ. ಅದಕ್ಕೆಲ್ಲ ನಮ್ಮ ಕಾನ್ಫಿಗರೇಷನ್ ಎಲ್ಲ ಫೈಲ್ ಲೋಡ್ ಮಾಡಿಬಿಟ್ರೆ ಆಟೋಮೆಟಿಕ್ ವಿತಿನ್ 5 ಮಿನಿಟ್ಸ್ಗೆ ಎಲ್ಲ ಸಿಸ್ಟಮ್ ಇನ್ಸ್ಟಾಲ್ ಆಗಿ ಕಾನ್ಫಿಗರ್ ಆಗಿಬಿಡುತ್ತೆ. ಸೊ ಇದು ಜಸ್ಟ್ ನಿಮ್ಮ ಲರ್ನಿಂಗ್ ಪರ್ಪಸ್ಸನ್ನು ತೋರಿಸ್ತಿರೋದು. ಈ ಸಾಫ್ಟ್ವೇರ್ ಸೆಲೆಕ್ಷನ್ನು ಈವನ್ ಎಲ್ಲ ಕೂಡ ನೀವು ರಿಯಲ್ ಟೈಮಲ್ಲಿ ಸರ್ವರ್ಸಲ್ಲಿ ಇದೆಲ್ಲ ಏನೂ ಇರೋದಿಲ್ಲ. ಇವಾಗ ಪ್ರಾಕ್ಟೀಸ್ ಮಾಡಲಿಕ್ಕೋಸ್ಕರ ನಮ್ಗೆ ಯಾವ್ದು ಬೇಕೋ ಅದನ್ನು ತೊಗೊಬೋದು. ಸೊ ನಿಮ್ಗೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ನೀವು ಅಷ್ಟೇ ಸರ್ವರ್ ವಿತ್ GUI ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ರೈಟ್ ಸೈಡಲ್ಲಿ ಏನೇನೋ ಇದೆ ಅದೆಲ್ಲ ಸದ್ಯಕ್ಕೆ ಬೇಡ, ಕಲೀಲಿಕ್ಕೋಸ್ಕರ ಇಷ್ಟು ಮಾತ್ರ ಸೆಲೆಕ್ಟ್ ಮಾಡ್ಕೊಳ್ಳಿ. ಡನ್ ಡನ್ ಅಂತ ಹೇಳ್ಬಿಟ್ಟು 2 ಟೈಮ್ಸ್ ಕೊಡಿ, ಆ ಸೆಟಪ್ ಆಗುತ್ತೆ. ಇನ್ಸ್ಟಾಲೇಷನ್ ಡೆಸ್ಟಿನೇಷನ್ನು ಎಲ್ಲಿ ಇನ್ಸ್ಟಾಲೇಷನ್ ಆಗುತ್ತೆ, ಇಲ್ಲಿ ಕಸ್ಟಮ್ ಮತ್ತು ಆಟೋಮೆಟಿಕ್ ಅಂತ ಎರಡು ಬರುತ್ತೆ. ಸೊ ಆಟೋಮೆಟಿಕ್ ಅಂದರೆ ನೀವು ಜಸ್ಟ್ ಇಂಟೆಂಟನ್ ಅಂತ ಕೊಟ್ಬಿಟ್ಟು ಸೆಲೆಕ್ಟ್ ಮಾಡಿಕೊಂಡ್ರೆ ಆಟೋಮೆಟಿಕ್ ಅಂದರೆ ಅದಕ್ಕೆ ಎಷ್ಟು ಬೇಕೋ ಪಾರ್ಟಿಷನ್ ತೊಗೊಂಡು ಆಟೋಮೆಟಿಕ್ ಇನ್ಸ್ಟಾಲ್ ಆಗುತ್ತೆ. ಕಸ್ಟಮ್ ಅಂದರೆ ನಾವು ಈಚ್ ಪಾರ್ಟಿಷನ್ನ ಮೆನ್ಷನ್ ಮಾಡ್ಬೋದು ರೀ. ಈಚ್ ಪಾರ್ಟಿಷನ್ ಅಂದರೆ ಗೊತ್ತಾ, ಈ 30 GBನ ಡಿಫ್ರೆಂಟ್ ಡಿಫ್ರೆಂಟ್ ಪಾರ್ಟಿಷನ್ ಅಂತ ಹೇಳ್ಬಿಟ್ಟು ನೀವು C drive, D drive, E drive, F drive ಎಲ್ಲ ಇರಲ್ವ, ಅದೇ ಥರನೇ ಇಲ್ಲೂ ಪಾರ್ಟಿಷನ್ ಮಾಡ್ಬೋದು. ಸೊ ಮತ್ತು ಇದು ಡಿಫ್ರೆಂಟ್ ಪ್ರೊಸೀಜರ್ ಇದೆ. ಇದೆಲ್ಲ ಇನ್ಸ್ಟಾಲೇಷನ್ ಆದಮೇಲೆ ಅದು ಸಮ್ ಬೇಸಿಕ್ ಕಂಪ್ಲೀಟ್ ಆದಮೇಲೆ ನಿಮಗೆ ಈ ಡಿಸ್ಕ್ ಪಾರ್ಟಿಷನ್ ಇನ್ಸ್ಟಾಲ್ ಆದಮೇಲೂ ಮಾಡ್ಬೋದು. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಸ್ಟೆಪ್ ಬೈ ಸ್ಟೆಪ್ ನಾನು ತೋರಿಸ್ತೀನಿ. ಸೊ ಇವಾಗೇನು ಸದ್ಯಕ್ಕೆ ಬೇಡ, ನಾನು ಜಸ್ಟ್ ಆಟೋಮೆಟಿಕ್ ತೊಗೊತೀನಿ, ನೀವು ಅಷ್ಟೇ. ಸೊ ನೀವು ಕಸ್ಟಮ್ ತೊಗೊಂಡೋಗೋದು ಸ್ವಲ್ಪ ನಾಲೆಡ್ಜ್ ಇರಬೇಕು ಇದ್ರ ಮೇಲೆ, ಅಲ್ಲಿಂದ ತನಕ ನೀವು ಹೇಳ್ಕೊಳ್ಲಿಕ್ಕಾಗಲ್ಲ. ಸೊ ಅಟ್ಲೀಸ್ಟ್ ಫೈಲ್ ಸಿಸ್ಟಮ್ ಅಂದರೆ ಏನು ಅನ್ನೋದಾದ್ರು ನಿಮಗೆ ಅರ್ಥ ಮಾಡಿಸ್ಬೇಕು, ಆಮೇಲೆ ನಾನು ಇದನ್ನು ಹೇಳಲಿಕ್ಕಾಗೋದು. ಅದಕ್ಕೋಸ್ಕರ ತಲೆ ಕೆಡಿಸ್ಕೊಂಬಿಡಿ, ಆಟೋಮೆಟಿಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಡನ್ ಡನ್ ಅಂತ ಹೇಳ್ಬಿಟ್ಟು 2 ಟೈಮ್ಸ್ ಕ್ಲಿಕ್ ಮಾಡಿ. ಸೊ ಇದಾಯಿತು. ಸೊ ಯಾವ್ಯಾವ್ದು ರೆಡ್ ಇದೆ ಅನ್ನ ನೆಟ್ವರ್ಕ್ ಹೋಸ್ಟ್ ನೇಮ್ ನೀವು ಇಲ್ಲೇ ಕೊಟ್ಬಿಡಿ, ಹೋಸ್ಟ್ ನೇಮ್ ಬೆಸ್ಟ್ ಆಗುತ್ತೆ. ಸೊ ನಾನು NXG cloud ಅಂತ ಕೊಡ್ತೀನಿ, NXG clouds ಅಂತ ಕೊಡ್ತೀನಿ. ಇದು ನನ್ನ ಚಾನಲ್ ನೇಮು. ಸೊ ನಿಮ್ಗೆ ಯಾವ್ದು ಬೇಕೋ ತೊಗೊಬೋದು. ಇದ್ರ ಬಗ್ಗೆ ನೀವು ವರಿ ಮಾಡ್ಕೊಂಡು ಇದೇನು ಚೇಂಜ್ ಮಾಡೋಕ್ಕೆ ಹೋಗಬೇಡಿ ನೀವು. ಸೊ ಇಲ್ಲೇ ನೀವು ಸ್ಟ್ಯಾಟಿಕ್ IP load ಇದ್ರ IP ಅಂತ ಎಲ್ಲ ಬರುತ್ತೆ, ಅದರಲ್ಲೇ ಕನ್ಫರ್ಮ್ ಮಾಡ್ಬೋದು. ಬಟ್ ಇದನ್ನು ಇಲ್ಲೇ ಕೊಡಿ, this a best idea ಆಯಿತಾ. ಇದು ಸೆಕ್ಯೂರಿಟಿ ಪ್ರೊಫೈಲು ಇದು ಬಿಟ್ಬಿಡಿ, ಇವಾಗ ಬೇಡ, it's a big concept. So root password ನೀವು ಸೆಟ್ ಮಾಡಬೇಕು. ನಾನು ಏನು ಸೆಟ್ ಮಾಡ್ತೀನಿ ಅಂತ ನಾನು ಹೇಳಲಿಕ್ಕಾಗಲ್ಲ. ನಿಮ್ಮ ಸಿಸ್ಟಮ್ಗೆ ನಿಮ್ಗೇನು ಪಾಸ್ವರ್ಡ್ ಬೇಕೋ ಅದನ್ನು, ನಿಮ್ಗೇನು ಕನ್ವೀನಿಯೆಂಟ್ ಇದೆಯೋ ಆ ಪಾಸ್ವರ್ಡ್ನ ಸೆಟ್ ಮಾಡ್ಕೊಳ್ಳಿ. ಮಿನಿಮಮ್ 8 ಕ್ಯಾರೆಕ್ಟರ್ಸ್ ಇರಬೇಕು. ಸೊ ಇದನ್ನು ಇಂಪಾರ್ಟೆಂಟ್ ನೋಡಿ, ಇಲ್ಲಿ allow root SSH login with password ಇದನ್ನು ಸೆಲೆಕ್ಟ್ ಮಾಡಲೇಬೇಕು ಫಾರ್ ಪ್ರಾಕ್ಟೀಸ್ ಮಾಡಲಿಕ್ಕೆ. ಅಕಸ್ಮಾತ್ ನೀವೇನಾದರೂ ಇದನ್ನು ಸೆಲೆಕ್ಟ್ ಮಾಡಲಿಲ್ಲ ಅಂದ್ಕೊಳ್ಳಿ, ನೀವು ಸಿಸ್ಟಮ್ಗೆ ಲಾಗಿನ್ ಆಗೋಕ್ಕಾಗೋದಿಲ್ಲ.
ಸೊ ಆಮೇಲೂ ಮಾಡ್ಬೋದು, ಆ ಕಾನ್ಫಿಗರೇಷನ್ ಚೇಂಜಸ್ ಎಲ್ಲ ಮಾಡಬೇಕು, ಆಮೇಲೆ ಮಾತ್ರ ನೀವು ಸಿಸ್ಟಮ್ಗೆ ಲಾಗಿನ್ ಆಗೋಕ್ಕಾಗೋದು. ಈ ಫೀಚರ್ಸ್ ಬಂದು RHEL 8 ಮತ್ತು 9ನಲ್ಲಿರೋದು. 6, 7ನಲ್ಲೆಲ್ಲ ಈ ಥರ ಎಲ್ಲ ಆಪ್ಷನ್ ಇಲ್ಲ. ಬೈ ಡಿಫಾಲ್ಟ್ ಎಲ್ಲರಿಗೂ ರೂಟ್ ಆ್ಯಕ್ಸೆಸ್ ಸಿಗ್ತಾಯಿತ್ತು ಒಂದು ಸತಿ ಇನ್ಸ್ಟಾಲ್ ಮಾಡಿದ್ದಾದಮೇಲೆ. So RHEL 8 onwards some features change ಆಗಿದೆ. ಸೊ ಅದರಿಂದ ನೀವು ಈ ಆಪ್ಷನ್ನ ನೀವು ಸೆಲೆಕ್ಟ್ ಮಾಡ್ಕೊಬೇಕು. ಸೆಲೆಕ್ಟ್ ಮಾಡ್ಕೊಳ್ಳಿಲ್ಲ ಅಂದರೆ ನಿಮಗೆ ನೀವು ರಿಮೋಟ್ ತೊಗೊಳ್ಲಿಕ್ಕಾಗಲ್ಲ. ಸೊ ಎಲ್ಲ ಗ್ರೀನ್ ಬಂತಲ್ವ. ಯೂಸರ್ ಕ್ರಿಯೇಷನು ಜಸ್ಟ್ ಒಂದು ಅಕೌಂಟ್ ಅಡ್ಮಿನ್ ಕ್ರಿಯೇಟ್ ಮಾಡಿ, ಯಾಕೆಂದರೆ ತಿರ್ಗಿ ಇನ್ಸ್ಟಾಲ್ ಮಾಡಬೇಕಾದ್ರೆ ನೀವು ಕ್ರಿಯೇಟ್ ಮಾಡೋಕ್ಕೆ ಕೇಳುತ್ತೆ. ಅದ್ರ ಬದಲು ನಾನು ಇಲ್ಲೇ ಕ್ರಿಯೇಟ್ ಮಾಡ್ತೀನಿ. So make this as user administrator ಇದನ್ನು ತೊಗೊಳ್ಳಿ. ಆಲ್ವೇಸ್ ಯಾವಾಗಲೂ ರೂಟಲ್ಲಿ ಲಾಗಿನ್ ಆಗೋದು ತಪ್ಪು, ಈಗಿಂದನೇ ಬೆಸ್ಟ್ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಫಸ್ಟ್ ಅಡ್ಮಿನ್ ಲಾಗಿನ್ ಆಗಿ ಆಮೇಲೆ ಸ್ವಿಚ್, ಈಗ ಅದನ್ನು ಸ್ವಿಚ್ ಆಗೋದು ಹೆಂಗೆ ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ ನಾನು. ಇದಕ್ಕೊಂದು ಪಾಸ್ವರ್ಡ್ ಸೆಟ್ ಮಾಡ್ತೀನಿ. ಸೊ ನಮ್ಮ ಇಷ್ಟ, ಯಾವ ಪಾಸ್ವರ್ಡ್ ಬೇಕಾದ್ರೂ ನಾನು ಸೆಟ್ ಮಾಡ್ಕೊಬೋದು. Make sure it should matches other passwords. Password file directory check, that's okay. ನನ್ನ ಇಷ್ಟ, ಏನು ಬೇಕಾದ್ರೂ ಕೊಡ್ಬೋದು, ತಲೆಗೆಡ್ಸ್ಕೊಂಬೇಡಿ. 2 ಟೈಮ್ಸ್ ಕ್ಲಿಕ್ ಮಾಡಿ ತಗೊಳುತ್ತೆ. ಇಲ್ಲಿ ಬಿಗಿನ್ ಇನ್ಸ್ಟಾಲ್ ಅಂತ ಕೊಟ್ಟರೆ ನೋಡಿ, ಇದು ಪ್ರಿಪೇರಿಂಗ್ ಇನ್ಸ್ಟಾಲ್. ಸೊ ಮೊದಲು ಪಾರ್ಟಿಷನ್ ಸ್ಟಾರ್ಟ್ ಮಾಡುತ್ತೆ. ಏನೇನು ಪಾರ್ಟಿಷನ್ ಆಗುತ್ತೆ ಅಂದರೆ ರೂಟ್ ಫೈಲ್ ಸಿಸ್ಟಮ್ಮು, ಅದ್ರ ಬಗ್ಗೆ ನಿಮಗೆಲ್ಲ ಮುಂದೆ ಕ್ಲಾಸ್ಗಳಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ. ಸ್ಟೆಪ್ ಏನು ಪಾರ್ಟಿಷನ್ ಅಂದ್ರೇನು, LVM ಅಂದ್ರೇನು, ಇದೆಲ್ಲ ತುಂಬ ಬಿಗ್ ಬಿಗ್ ಕಾನ್ಸೆಪ್ಟ್ಸು. ಇದೆಲ್ಲ ಫಸ್ಟ್ ಬೇಸಿಕ್ ಕಲ್ತ್ಕೊಂಡು ಆಮೇಲೆ ಅದಕ್ಕೆ ಆ ಸ್ಟೆಪ್ಸ್ಗೆ ಹೋಗೋಣ. ಸೊ ಒಂದು ಸತಿ ಈ ಸಿಸ್ಟಮ್ಸು ಎಲ್ಲ ರೆಡಿ ಆದಮೇಲೆ, ಇನ್ಸ್ಟಾಲೇಷನ್ ಪ್ರೋಗ್ರೆಸ್ ಇದೆ ಎಲ್ಲ ಆದಮೇಲೆ ಸಿಸ್ಟಮ್ಮು ರೀಬೂಟ್ ಕೇಳುತ್ತೆ, ಇದು ಹೈಲೈಟ್ ಆಗುತ್ತೆ. ಸೊ ಅಲ್ಲಿ ತನಕ ವಿಡಿಯೋನ ಮ್ಯೂಟ್ ಮಾಡ್ತೀನಿ. So once it's asking for reboot, I'll come back. Now installation is completed, so it will ask you for the reboot. You just double click inside, it will go to be rebooting. So ಇದು reboot ಮಾಡ್ತಾ ಇದ್ದಾರೆ. ಆಲ್ವೇಸ್ ನೀವು ರೀಬೂಟ್ ಮಾಡ್ಬೇಕಾದ್ರೆ ಈ ಥರ ಸರ್ಕಲ್ ತಿರುಗ್ತಿರ್ತದೆ, ಅವಾಗ ಎಸ್ಕೇಪ್ ಕ್ಲಿಕ್ ಮಾಡಿ, ಒಳಗಡೆ ಕ್ಲಿಕ್ ಮಾಡಿಬಿಟ್ಟು ಎಸ್ಕೇಪ್ ಕ್ಲಿಕ್ ಮಾಡಿ. ಇದು ಪ್ರೋಸೆಸ್ ಹೆಂಗೆ ಅಂತ ತೋರಿಸ್ತಾ ಇರುತ್ತೆ, ಯಾವ ಸರ್ವಿಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ ಅಂತ. ಏನೇ ಎರರ್ ಇದ್ರೂ ನಿಮಗೆ ತೋರಿಸುತ್ತೆ. ಸೊ ಹಾಗಾಗಿ ನೀವು ಆಲ್ರೆಡಿ ಎಸ್ಕೇಪ್ ಕ್ಲಿಕ್ ಮಾಡಿ ಅದು ರನ್ ಆಗ್ತಿರೋದನ್ನ ನೀವು ಆಲ್ವೇಸ್ ಚೆಕ್ ಮಾಡಬೇಕು, ಈವನ್ ರಿಯಲ್ ಟೈಮಲ್ಲೂ ಅಷ್ಟೇ ಸರ್ವರ್ ಇನ್ಸ್ಟಾಲ್ ಮಾಡಿದಾಗ. ಸೊ ನೀವು ಕ್ಲಿಕ್ ಮಾಡಿ, ನೀವು ಅದು ಹೇಗೆ ವರ್ಕ್, ಹೇಗೆ ರನ್ ಆಗ್ತಿದೆ, ಏನಾದ್ರು ಎರರ್ ಇದೆಯಾ ಎಲ್ಲ ನೀಟಾಗಿ ಚೆಕ್ ಮಾಡ್ತಾ ಇರಬೇಕು. ನೋಡಿ, ಸ್ಟಾರ್ಟಿಂಗ್ ಅಂತ ತೋರಿಸುತ್ತೆ, ಅಂದರೆ ಸರ್ವೀಸಸ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಸೊ ಒಂದು ಸರ್ವಿಸ್ ಇಲ್ಲಿ ಇದರ ಕೋಪ್ಸು, ಜೀನೋಮು ಇದೆಲ್ಲ ಇದೆಯಲ್ಲ, the host name services ಇದೆಲ್ಲ ಹೇಳ್ಬಿಟ್ಟು ಸರ್ವಿಸ್ ಸ್ಟಾರ್ಟ್ ಆಗ್ತದೆ ಅಂತ ಹೇಳಿ. ಸೊ NTP ಅಂತ ಇದೆಯಲ್ಲ, ಇದೆಲ್ಲ ಟೈಮ್ ಸರ್ವರು, ಮತ್ತು ನಿಮ್ಗೇನು services inside necessary system operating system ನಿಮ್ಗೆ ಏನು ಬೇಕು ಅದು ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಎಲ್ಲ ಸ್ಟಾರ್ಟ್ ಆದಮೇಲೆ ಸಿಸ್ಟಮ್ ನಿಮಗೆ ಇದು ಬರುತ್ತೆ. ಸೊ ಲಾಗಿನ್ ಅಂತ ಹೇಳ್ಬಿಟ್ಟು ನೀವು not listed ಅಂತ ಕ್ಲಿಕ್ ಮಾಡಿ ನೀವು ರೂಟಲ್ಲೂ ಡೈರೆಕ್ಟಾಗಿ ಲಾಗಿನ್ ಆಗ್ಬೋದು. ಸೊ ಲಾಗಿನ್ ನೀವು ಅಲ್ಲಿ ಸೆಟ್ ಮಾಡಿದಲ್ಲ ಪಾಸ್ವರ್ಡು, ಅದೇ ಪಾಸ್ವರ್ಡ್ ಹೊಡಿಬೇಕು.
ಒಂದು ಸತಿ ನಾವು ಲಾಗಿನ್ ಆದಮೇಲೆ ಇದು ಬರುತ್ತೆ ಟೇಕ್ ಎ ಟೂರ್. ನೀವು ಕ್ಲಿಕ್ ಮಾಡಿದ್ರೆ ನಿಮಗೆ ಏನಿದೆ ಒಳಗಡೆ ಫೀಚರ್ಸ್ ಇದೆ ಅದೆಲ್ಲ ಸೆಟಪ್ ಹೇಗಿದೆ ಅಂತ ಹೇಳ್ಬಿಟ್ಟು ತೋರಿಸ್ತಾ ಹೋಗುತ್ತೆ. ನಾನು ಸದ್ಯಕ್ಕೆ ಏನು ಬೇಡ, ನೋ thanks ಅಂತ ಕೊಡ್ತಾನೆ. ಸೊ ನಿಮ್ಗೆ ಈ ವಿಂಡೋ ಓಪನ್ ಆಗುತ್ತೆ. ಈ ಆ್ಯಕ್ಟಿವಿಟೀಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಸೊ ಜಸ್ಟ್ ನಿಮ್ಗೆ ಏನೂ ಇರೋದಿಲ್ಲ, ಜಸ್ಟ್ ಖಾಲಿ ಇರುತ್ತೆ. ಸೊ ಜಸ್ಟ್ ಆ್ಯಕ್ಟಿವಿಟೀಸ್ ಮೇಲೆ ಕ್ಲಿಕ್ ಮಾಡಿದ್ರೆ ತಿರ್ಗಾ ಈ ಥರದ ವಿಂಡೋ ಓಪನ್ ಆಗುತ್ತೆ. ಶೋ ಅಪ್ಲಿಕೇಶನ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಏನೇನು ಅಪ್ಲಿಕೇಶನ್ ಇನ್ಸ್ಟಾಲ್ ಆಗಿದೆ ಅನ್ನೋದನ್ನು ತೋರಿಸುತ್ತೆ. ಫೈರ್ಫಾಕ್ಸ್ ಇದೆ, ನಿಮ್ಗೆ ಏನೇನು ಅಪ್ಲಿಕೇಶನ್ ಬೇಕೋ ಜಸ್ಟು ನೀವು ಅಟ್ಲೀಸ್ಟ್ ಕ್ಯೂರಿಯಸ್ಗೋಸ್ಕರ ಜಸ್ಟ್ ಬರೋದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಈಚ್ ಐಕನ್ ಮೇಲೆ ಕ್ಲಿಕ್ ಮಾಡಿ ನೀವು ಚೆಕ್ ಮಾಡ್ತಾ ಹೋಗ್ಬೋದು. ಸೊ ಫಸ್ಟ್ ಲರ್ನಿಂಗ್ ಮೆಥಡ್ ಅಂದರೆ ನೀವು ಅದನ್ನೇ ಮಾಡಬೇಕು. ಸೊ ಈಚ್ ಐಕನ್ ಮೇಲೆ ಏನೇನು ಆಪ್ಷನ್ ಇದೆ ಅನ್ನೋದನ್ನು ಕ್ಯೂರಿಯಾಸಿಟಿಗಾದ್ರೂ ನೀವು ಜಸ್ಟ್ ಕ್ಲಿಕ್ ಮಾಡಿ ಈಚ್ ಐಕನ್ ಮೇಲೆ ನೀವು ಚೆಕ್ ಮಾಡ್ತಾ ಹೋಗಬೇಕು. ಸೊ ಈಗ ಬಂದು ನಾನು ಅದೆಲ್ಲ ಆದಮೇಲೆ ನಾನು ಸಿಸ್ಟಮ್ ಹೇಗೆ ಕನೆಕ್ಷನ್ ತೊಗೊಳೋದು ಔಟ್ಸೈಡಲ್ಲಿ ಅಂತ ಹೇಳ್ತೀನಿ. ನಾನು ಟರ್ಮಿನಲ್ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಸೊ ಟರ್ಮಿನಲ್ ಹೋಗ್ಬಿಟ್ಟು IP ADDR, ಇದು IP address. So ಇದು ಒಂದು the next step. So steps ಹೇಳದೆ ಬಂದ್ಬಿಟ್ಟೆ. ಇದೊಂದು ಸ್ಟೆಪ್ 4, ಸರಿ ಸ್ಟೆಪ್ 6. ಸೊ ಈ IP ಅಡ್ರೆಸ್ಸಿಂದ ನಾವು ಹೊರಗಡೆ ಇದ್ರ ಸಿಸ್ಟಮ್ಗೆ ಹೇಗೆ ಕನೆಕ್ಟ್ ಮಾಡೋದನ್ನ ಅನ್ನೋದನ್ನು ನೋಡೋಣ. ಸ್ಟೆಪ್ 5 ಬಂದು ಮೊಬೈಲ್ ಎಕ್ಸ್ಟರ್ಮ್ ಹೋಮ್ ಎಡಿಷನ್ ಇನ್ಸ್ಟಾಲ್ ಮಾಡೋದು. ಮೊಬೈಲ್ ಎಕ್ಸ್ಟರ್ಮ್ ಅಂದರೆ ಇದು ಥರ್ಡ್ ಪಾರ್ಟಿ ಕ್ಲೈಂಟು. ಸೊ ಇದನ್ನ ಯೂಸ್ ಮಾಡಿಕೊಂಡು ಲಿನಕ್ಸ್ ಮಿಷಿನ್ಸ್ ಹಿಂದಗಡೆ ಸೆಟ್ ಮಾಡಿದ್ದೀವಲ್ಲ, ಆ ಲಿನಕ್ಸ್ ಮಿಷಿನ್ನ ನಾವು ಇಲ್ಲಿಗೆ ಫ್ರಂಟ್ ಎಂಡಾಗಿ ಕನೆಕ್ಟ್ ಮಾಡ್ಕೊತೀವಿ. ಈವನ್ ರಿಯಲ್ ಟೈಮಲ್ಲೂ ಇದು ಸಾಮಾನ್ಯವಾಗಿ ಈ ಅಪ್ಲಿಕೇಶನ್ಸ್ನ ಯೂಸ್ ಮಾಡ್ತಾರೆ most of the companies. So ಈ ಥರ ಕ್ಲೈಂಟ್ ಕನೆಕ್ಟ್ ಮಾಡಲಿಕ್ಕೆ, ಲಿನಕ್ಸ್ ಮಿಷನ್ ಕನೆಕ್ಟ್ ಮಾಡಲಿಕ್ಕೆ ಈಚ್ ಕಂಪ್ನಿ ಇದರ ಪೇಯ್ಡ್ ವರ್ಷನ್ ಇರುತ್ತೆ. ಅಂದರೆ ಡಿಫ್ರೆಂಟ್ ಡಿಫ್ರೆಂಟ್ ಎಕ್ಸಿಡ್ ಆನ್ ಡಿಮ್ಯಾಂಡು ಆ ಥರ ಏನೇನೋ ಇರುತ್ತೆ, ಬೇರೆ ಬೇರೆ ಅಪ್ಲಿಕೇಶನ್ಸ್ ಇರ್ತದೆ, ಕಂಪ್ನಿ ವೈಸ್ ಡಿಪೆಂಡ್ ಆಗುತ್ತೆ. ಸೊ ಇವಾಗ ನಾನು ಡೆಮೋಗೆ ಸೊ ಮೊಬೈಲ್ ಎಕ್ಸ್ಟರ್ಮ್ ಹೋಮ್ ಎಡಿಷನ್ನ ಯೂಸ್ ಮಾಡ್ತೀನಿ. ನಾನು ಇದನ್ನು ಪ್ರಿಫರ್ ಮಾಡಿ ಡೌನ್ಲೋಡ್ ಮಾಡು ಅಂತ ಹೇಳ್ತೀನಿ. ಏನಕ್ಕೆ ಅಂದರೆ ಇದು EXE file ಎಲ್ಲ just download, compact version just download ಮಾಡಿ ಜಸ್ಟ್ ಓಪನ್ ಮಾಡಿದ್ರೆ ನಿಮಗೆ ಇದರಲ್ಲಿ ನೀವು ಟರ್ಮಿನಲ್ ವಿಂಡೋ ಓಪನ್ ಆಗುತ್ತೆ. So okay, let's get start. Once ನಿಮ್ಗೆ ಡೌನ್ಲೋಡ್ ಆದಮೇಲೆ ನಿಮ್ಗೆ ಈ ಥರ ಡೌನ್ಲೋಡ್ ಮಾಡಿ ಜಿಪ್ ಫೈಲ್ನ ಎಕ್ಸ್ಟ್ರಾಕ್ಟ್ ಮಾಡಿದ್ಮೇಲೆ ನಿಮಗೆ ಈ ಥರ ಐಕನ್ ಸಿಗುತ್ತೆ. ಈ ಜಸ್ಟ್ ನೀವು ಇದನ್ನು ಕ್ಲಿಕ್ ಮಾಡಿ ಓಪನ್ ಮಾಡಿದ್ರೆ ನಿಮಗೆ ಈ ಥರ ವಿಂಡೋ ಓಪನ್ ಆಗುತ್ತೆ. ಸ್ಟಾರ್ಟ್ ಲೋಕಲ್ ಟರ್ಮಿನಲ್, ನೀವು ಮೊಬೈಲ್ ಎಕ್ಸ್ಟರ್ಮ್ ಅಂತ ನೋಡ್ಬೋದು. ಸ್ಟಾರ್ಟ್ ಲೋಕಲ್ ಟರ್ಮಿನಲ್ ಅಂತ ಹೇಳಿ ಓಪನ್ ಆಗುತ್ತೆ. So click on start local terminal ಅಂದರೆ ಜಸ್ಟ್ ಕ್ಲಿಕ್ ಮಾಡಿದ್ರೆ ಏನೂ ಕನೆಕ್ಟ್ ಆಗಲ್ಲ. ಅದಕ್ಕೋಸ್ಕರ ನಿಮ್ಗೆ ಇಲ್ಲಿ IP ಇದೆ ನೋಡಿ, 1092.168.128, ಕ್ಲಿಕ್ ಮಾಡಿ ಅದರಲ್ಲಿ. ಸೊ ಇದು ಕೇಳುತ್ತೆ accept new server host key carrier connecting, just click on okay. So ಈ ಬ್ಯಾಕೆಂಡಲ್ಲಿ ನಿಮಗೆ ನೆಕ್ಸ್ಟ್ ಸಿಸ್ಟಮ್ಮು ಕನೆಕ್ಟ್ ಆಯಿತು. ಅಕ್ಸೆಪ್ಟ್ ಆನ್ ಸೇವ್ ಕೊಡಿ, ಅದು ನಿಮಗೆ ಸೇವ್ ಆಗುತ್ತೆ. ನೆಕ್ಸ್ಟ್ ಟೈಮ್ ನಿಮಗೆ ಯೂಸರ್ ನೇಮ್ ಪಾಸ್ವರ್ಡು ಏನು ಕೇಳೋದಿಲ್ಲ. ಸೊ ಈಗ ರೆಡಿ ಆಯ್ತಲ್ಲ, ಸಿಸ್ಟಮ್ ಇನ್ಸ್ಟಾಲ್ ಆಗಿ ರೆಡಿ ಆಯಿತು.
Thank you for watching. Share, like and subscribe.